ಕಟ್ಟ ಕಡೆಯ ವಿಡಿಯೋ. ಮಂಜುನಾಥ್ ಫ್ಯಾಮಿಲಿ ಕಾಶ್ಮೀರಕ್ಕೆ ಟ್ರಿಪ್ಗೆ ಅಂತ ಹೋಗಿದ್ದಾಗ ಅವರು ಕಡೆಯದಾಗಿ ನೋಡಿ, ನೀವು ಟ್ರಿಪ್ಗೆ ಹೋದಾಗ ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ನಿಮ್ಮನ್ನ, ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ಒಂದು ವಿಡಿಯೋ ಮಾಡಿಕೊಡಿ ಪ್ರಮೋಷನ್ಗೆ ಅಂತೇಳಿ. ಆ ವಿಡಿಯೋವನ್ನ ಮಾಡಿದ್ದು, ಆ ವಿಡಿಯೋವನ್ನ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಖುಷಿ ಖುಷಿ ಆಗಿದ್ದಂಥವ್ರು, ಈ ನಗುವಿನ ಮುಖ ನೋಡಿ ಇವತ್ತು ಅವರ ಬಲಿಯನ್ನ ಪಡೆದುಕೊಂಡಿದ್ರಿ. ಅವರು ಪಲ್ಲವಿಯವರು ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನಮ್ಮನ್ನು ಸಾಯಿಸ್ಬಿಡಿ ಅಂತೇಳಿ. ಆಗ ಮೋದಿಯವ್ರಿಗೆ ಹೋಗಿ ಹೇಳಿ ಅಂತ ಹೇಳ್ತಾರಂತೆ. ಮೋದಿಯವ್ರಿಗೆ ವೇಟ್ ಮಾಡಿ, ಅವರೇ ಉತ್ತರವನ್ನ ಕೊಡ್ತಾರೆ. ಫುಡ್ ಅನ್ನ ಆರ್ಡರ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಎಲ್ಲೋ ಒಂದ್ ಕಡೆ ಗುಂಡಿನ ಸೌಂಡ್ ಕೇಳ್ತಾ ಇರುತ್ತೆ. ಓ, ಎಲ್ಲೋ ಪ್ರಾಕ್ಟೀಸ್ ಮಾಡಿ ತಾಲೀಮ್ ನಡೆಸ್ತಾ ಇರ್ಬೇಕು ಆರ್ಮಿಯವರು ಅಂತೇಳಿ ಈ ಪಲ್ಲವಿ ಅವರು ತಿರುಗ್ ನೋಡಿದಾಗ ಅವರ ಗಂಡ ಮಂಜುನಾಥ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ, ಕಾಯ್ತಾ ಇರಿ. ಚಕ್ರವರ್ತಿ ಸೂಲಿಬೆಲೆ ಅವರು ಈಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಇವತ್ತು ಒಂದ್ ರೀತಿಯಲ್ಲಿ ಕರಾಳ ದಿನನೇ ಇವತ್ತು. ಇದಕ್ಕೆ ತಕ್ಕ ಉತ್ತರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾರು ಮಾಡಿದ್ರು ಅವ್ರಿಗೆ. ನಿಮ್ಮ ಮೊದಲ ಪ್ರತಿಕ್ರಿಯೆ?
ತುಂಬಾ ದುಃಖದಾಯಕ ಸಂಗತಿ. ಕಳೆದ ಅನೇಕ ವರ್ಷಗಳಿಂದ ನಾವು ಈ ತರದೊಂದು ಭೀಕರವಾಗಿರುವಂತಹ ಸಂಗತಿ ನೋಡಿರಲಿಲ್ಲ. ಸ್ವತಃ ಜಮ್ಮು
ಕಟ್ಟ ಕಡೆಯ ವಿಡಿಯೋ. ಮಂಜುನಾಥ್ ಫ್ಯಾಮಿಲಿ ಕಾಶ್ಮೀರಕ್ಕೆ ಟ್ರಿಪ್ಗೆ ಅಂತ ಹೋಗಿದ್ದಾಗ ಅವರು ಕಡೆಯದಾಗಿ ನೋಡಿ, ನೀವು ಟ್ರಿಪ್ಗೆ ಹೋದಾಗ ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ನಿಮ್ಮನ್ನ, ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ಒಂದು ವಿಡಿಯೋ ಮಾಡಿಕೊಡಿ ಪ್ರಮೋಷನ್ಗೆ ಅಂತೇಳಿ. ಆ ವಿಡಿಯೋವನ್ನ ಮಾಡಿದ್ದು, ಆ ವಿಡಿಯೋವನ್ನ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಖುಷಿ ಖುಷಿ ಆಗಿದ್ದಂಥವ್ರು, ಈ ನಗುವಿನ ಮುಖ ನೋಡಿ ಇವತ್ತು ಅವರ ಬಲಿಯನ್ನ ಪಡೆದುಕೊಂಡಿದ್ರಿ. ಅವರು ಪಲ್ಲವಿಯವರು ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನಮ್ಮನ್ನು ಸಾಯಿಸ್ಬಿಡಿ ಅಂತೇಳಿ. ಆಗ ಮೋದಿಯವ್ರಿಗೆ ಹೋಗಿ ಹೇಳಿ ಅಂತ ಹೇಳ್ತಾರಂತೆ. ಮೋದಿಯವ್ರಿಗೆ ವೇಟ್ ಮಾಡಿ, ಅವರೇ ಉತ್ತರವನ್ನ ಕೊಡ್ತಾರೆ. ಫುಡ್ ಅನ್ನ ಆರ್ಡರ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಎಲ್ಲೋ ಒಂದ್ ಕಡೆ ಗುಂಡಿನ ಸೌಂಡ್ ಕೇಳ್ತಾ ಇರುತ್ತೆ. ಓ, ಎಲ್ಲೋ ಪ್ರಾಕ್ಟೀಸ್ ಮಾಡಿ ತಾಲೀಮ್ ನಡೆಸ್ತಾ ಇರ್ಬೇಕು ಆರ್ಮಿಯವರು ಅಂತೇಳಿ ಈ ಪಲ್ಲವಿ ಅವರು ತಿರುಗ್ ನೋಡಿದಾಗ ಅವರ ಗಂಡ ಮಂಜುನಾಥ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ, ಕಾಯ್ತಾ ಇರಿ. ಚಕ್ರವರ್ತಿ ಸೂಲಿಬೆಲೆ ಅವರು ಈಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಇವತ್ತು ಒಂದ್ ರೀತಿಯಲ್ಲಿ ಕರಾಳ ದಿನನೇ ಇವತ್ತು. ಇದಕ್ಕೆ ತಕ್ಕ ಉತ್ತರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಯಾರು ಮಾಡಿದ್ರು ಅವ್ರಿಗೆ. ನಿಮ್ಮ ಮೊದಲ ಪ್ರತಿಕ್ರಿಯೆ?
ತುಂಬಾ ದುಃಖದಾಯಕ ಸಂಗತಿ. ಕಳೆದ ಅನೇಕ ವರ್ಷಗಳಿಂದ ನಾವು ಈ ತರದೊಂದು ಭೀಕರವಾಗಿರುವಂತಹ ಸಂಗತಿ ನೋಡಿರಲಿಲ್ಲ. ಸ್ವತಃ ಜಮ್ಮು
ಕಟ್ಟ ಕಡೆಯ ವಿಡಿಯೋ. ಮಂಜುನಾಥ್ ಫ್ಯಾಮಿಲಿ ಕಾಶ್ಮೀರಕ್ಕೆ ಟ್ರಿಪ್ಗೆ ಅಂತ ಹೋಗಿದ್ದಾಗ ಅವರು ಕಡೆಯದಾಗಿ ನೋಡಿ, ನೀವು ಟ್ರಿಪ್ಗೆ ಹೋದಾಗ ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ನಿಮ್ಮನ್ನ, ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ಒಂದು ವಿಡಿಯೋ ಮಾಡಿಕೊಡಿ ಪ್ರಮೋಷನ್ಗೆ ಅಂತೇಳಿ. ಆ ವಿಡಿಯೋವನ್ನ ಮಾಡಿದ್ದು, ಆ ವಿಡಿಯೋವನ್ನ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಖುಷಿ ಖುಷಿ ಆಗಿದ್ದಂಥವ್ರು ಈ ನಗುವಿನ ಮುಖ ನೋಡಿ ಇವತ್ತು ಅವರ ಬಲಿಯನ್ನ ಪಡೆದುಕೊಂಡಿದ್ರಿ. ಅವರು ಪಲ್ಲವಿಯವರು ಮಾತಾಡ್ಬೇಕಾದ್ರೆ ಹೇಳ್ತಾರೆ ನಮ್ಮನ್ನು ಸಾಯಿಸ್ಬಿಡಿ ಅಂತೇಳಿ. ಆಗ ಮೋದಿಯವ್ರಿಗೆ ಹೋಗಿ ಹೇಳಿ ಅಂತ ಹೇಳ್ತಾರಂತೆ. ಮೋದಿಯವ್ರಿಗೆ ವೆಯ್ಟ್ ಮಾಡಿ, ಅವರೇ ಉತ್ತರವನ್ನ ಕೊಡ್ತಾರೆ. ಫುಡ್ ಅನ್ನ ಆರ್ಡರ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಎಲ್ಲೋ ಒಂದ್ ಕಡೆ ಗುಂಡಿನ ಸೌಂಡ್ ಕೇಳ್ತಾ ಇರುತ್ತೆ. ಓ, ಎಲ್ಲೋ ಪ್ರಾಕ್ಟೀಸ್ ಮಾಡಿ ತಾಲೀಮ್ ನಡೆಸ್ತಾ ಇರ್ಬೇಕು ಆರ್ಮಿಯವರು ಅಂತೇಳಿ ಈ ಪಲ್ಲವಿ ಅವರು ತಿರುಗ್ ನೋಡಿದಾಗ ಅವರ ಗಂಡ ಮಂಜುನಾಥ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ, ಕಾಯ್ತಾ ಇರಿ. ಚಕ್ರವರ್ತಿ ಸೂಲಿಬೆಲೆ ಅವರು ಈಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಇವತ್ತು ಒಂದ್ ರೀತಿಯಲ್ಲಿ ಕರಾಳ ದಿನನೇ ಇವತ್ತು. ಇದಕ್ಕೆ ತಕ್ಕ ಉತ್ತರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಯಾರು ಮಾಡಿದ್ರು ಅವ್ರಿಗೆ. ನಿಮ್ಮ ಮೊದಲ ಪ್ರತಿಕ್ರಿಯೆ?
ತುಂಬಾ ದುಃಖದಾಯಕ ಸಂಗತಿ. ಕಳೆದ ಅನೇಕ ವರ್ಷಗಳಿಂದ ನಾವು ಈ ತರದೊಂದು ಭೀಕರವಾಗಿರುವಂತಹ ಸಂಗತಿ ನೋಡಿರಲಿಲ್ಲ. ಸ್ವತಃ ಜಮ್ಮು
ಕಟ್ಟ ಕಡೆಯ ವಿಡಿಯೋ. ಮಂಜುನಾಥ್ ಫ್ಯಾಮಿಲಿ ಕಾಶ್ಮೀರಕ್ಕೆ ಟ್ರಿಪ್ಗೆ ಅಂತ ಹೋಗಿದ್ದಾಗ ಅವರು ಕಡೆಯದಾಗಿ ನೋಡಿ, ನೀವು ಟ್ರಿಪ್ಗೆ ಹೋದಾಗ ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ನಿಮ್ಮನ್ನ, ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ಒಂದು ವಿಡಿಯೋ ಮಾಡಿಕೊಡಿ ಪ್ರಮೋಷನ್ಗೆ ಅಂತೇಳಿ. ಆ ವಿಡಿಯೋವನ್ನ ಮಾಡಿದ್ದು, ಆ ವಿಡಿಯೋವನ್ನ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಖುಷಿ ಖುಷಿ ಆಗಿದ್ದಂಥವ್ರು ಈ ನಗುವಿನ ಮುಖ ನೋಡಿ ಇವತ್ತು ಅವರ ಬಲಿಯನ್ನ ಪಡೆದುಕೊಂಡಿದ್ರಿ. ಅವರು ಪಲ್ಲವಿಯವರು ಮಾತಾಡ್ಬೇಕಾದ್ರೆ ಹೇಳ್ತಾರೆ ನಮ್ಮನ್ನು ಸಾಯಿಸ್ಬಿಡಿ ಅಂತೇಳಿ. ಆಗ ಮೋದಿಯವ್ರಿಗೆ ಹೋಗಿ ಹೇಳಿ ಅಂತ ಹೇಳ್ತಾರಂತೆ. ಮೋದಿಯವ್ರಿಗೆ ವೆಯ್ಟ್ ಮಾಡಿ, ಅವರೇ ಉತ್ತರವನ್ನ ಕೊಡ್ತಾರೆ.
ಫುಡ್ ಅನ್ನ ಆರ್ಡರ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಎಲ್ಲೋ ಒಂದ್ ಕಡೆ ಗುಂಡಿನ ಸೌಂಡ್ ಕೇಳ್ತಾ ಇರುತ್ತೆ. ಓ, ಎಲ್ಲೋ ಪ್ರಾಕ್ಟೀಸ್ ಮಾಡಿ ತಾಲೀಮ್ ನಡೆಸ್ತಾ ಇರ್ಬೇಕು ಆರ್ಮಿಯವರು ಅಂತೇಳಿ ಈ ಪಲ್ಲವಿ ಅವರು ತಿರುಗ್ ನೋಡಿದಾಗ ಅವರ ಗಂಡ ಮಂಜುನಾಥ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ, ಕಾಯ್ತಾ ಇರಿ. ಚಕ್ರವರ್ತಿ ಸೂಲಿಬೆಲೆ ಅವರು ಈಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಇವತ್ತು ಒಂದ್ ರೀತಿಯಲ್ಲಿ ಕರಾಳ ದಿನಾನೇ ಇವತ್ತು. ಇದಕ್ಕೆ ತಕ್ಕ ಉತ್ತರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಯಾರು ಮಾಡಿದ್ರು ಅವ್ರಿಗೆ. ನಿಮ್ಮ ಮೊದಲ ಪ್ರತಿಕ್ರಿಯೆ?
ತುಂಬಾ ದುಃಖದಾಯಕ ಸಂಗತಿ. ಕಳೆದ ಅನೇಕ ವರ್ಷಗಳಿಂದ ನಾವು ಈ ತರದೊಂದು ಭೀಕರವಾಗಿರುವಂತಹ ಸಂಗತಿ ನೋಡಿರಲಿಲ್ಲ. ಸ್ವತಃ ಜಮ್ಮು
ಕಟ್ಟ ಕಡೆಯ ವಿಡಿಯೋ. ಮಂಜುನಾಥ್ ಫ್ಯಾಮಿಲಿ ಕಾಶ್ಮೀರಕ್ಕೆ ಟ್ರಿಪ್ಗೆ ಅಂತ ಹೋಗಿದ್ದಾಗ ಅವರು ಕಡೆಯದಾಗಿ ನೋಡಿ, ನೀವು ಟ್ರಿಪ್ಗೆ ಹೋದಾಗ ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ನಿಮ್ಮನ್ನ, ಟ್ರಾವೆಲ್ಸ್ ಅವ್ರು ಕೇಳ್ತಾರೆ ಒಂದು ವಿಡಿಯೋ ಮಾಡಿಕೊಡಿ ಪ್ರಮೋಷನ್ಗೆ ಅಂತೇಳಿ. ಆ ವಿಡಿಯೋವನ್ನ ಮಾಡಿದ್ದು, ಆ ವಿಡಿಯೋವನ್ನ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಖುಷಿ ಖುಷಿ ಆಗಿದ್ದಂಥವ್ರು ಈ ನಗುವಿನ ಮುಖ ನೋಡಿ ಇವತ್ತು ಅವರ ಬಲಿಯನ್ನ ಪಡೆದುಕೊಂಡಿದ್ರಿ. ಅವರು ಪಲ್ಲವಿಯವರು ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನಮ್ಮನ್ನು ಸಾಯಿಸ್ಬಿಡಿ ಅಂತೇಳಿ. ಆಗ ಮೋದಿಯವ್ರಿಗೆ ಹೋಗಿ ಹೇಳಿ ಅಂತ ಹೇಳ್ತಾರಂತೆ. ಮೋದಿಯವ್ರಿಗೆ ವೇಟ್ ಮಾಡಿ, ಅವರೇ ಉತ್ತರವನ್ನ ಕೊಡ್ತಾರೆ. ಫುಡ್ ಅನ್ನ ಆರ್ಡರ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಎಲ್ಲೋ ಒಂದ್ ಕಡೆ ಗುಂಡಿನ ಸೌಂಡ್ ಕೇಳ್ತಾ ಇರುತ್ತೆ. ಓ, ಎಲ್ಲೋ ಪ್ರಾಕ್ಟೀಸ್ ಮಾಡಿ ತಾಲೀಮ್ ನಡೆಸ್ತಾ ಇರ್ಬೇಕು ಆರ್ಮಿಯವರು ಅಂತೇಳಿ ಈ ಪಲ್ಲವಿ ಅವರು ತಿರುಗ್ ನೋಡಿದಾಗ ಅವರ ಗಂಡ ಮಂಜುನಾಥ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ, ಕಾಯ್ತಾ ಇರಿ. ಚಕ್ರವರ್ತಿ ಸೂಲಿಬೆಲೆ ಅವರು ಈಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಇವತ್ತು ಒಂದ್ ರೀತಿಯಲ್ಲಿ ಕರಾಳ ದಿನಾನೇ ಇವತ್ತು. ಇದಕ್ಕೆ ತಕ್ಕ ಉತ್ತರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಯಾರು ಮಾಡಿದ್ರು ಅವ್ರಿಗೆ. ನಿಮ್ಮ ಮೊದಲ ಪ್ರತಿಕ್ರಿಯೆ?
ತುಂಬಾ ದುಃಖದಾಯಕ ಸಂಗತಿ. ಕಳೆದ ಅನೇಕ ವರ್ಷಗಳಿಂದ ನಾವು ಈ ತರದೊಂದು ಭೀಕರವಾಗಿರುವಂತಹ ಸಂಗತಿ ನೋಡಿರಲಿಲ್ಲ. ಸ್ವತಃ ಜಮ್ಮು.